ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ಶುಕ್ರವಾರ ದಿವಸ ದಿಲ್ಲಿಯ ಹೈಕೋರ್ಟು ರಾಹುಲ್ ಗಾಂಧಿ ಅವರಿಗೆ ಸಂಬಂಧಿಸಿದಂತೆ ಎರಡು ಮಹತ್ವದ ತೀರ್ಪುಗಳನ್ನು ನೀಡಿದೆ. ಏನು ವಿಷಯ? ಈಗಾಗಲೇ ಒಂದಿಲ್ಲ ಒಂದು ಕೋರ್ಟಿನಲ್ಲಿ ರಾಹುಲ್ ಗಾಂಧಿ ಅವರು ಅಲೆಯಬೇಕಾದಂಥ ಪರಿಸ್ಥಿತಿ ಒದಗಿ ಬಂದಿದೆ. ಏಕೆಂದರೆ ಅವರು ಏನು ಮಾತನಾಡ್ತೇನೆ, ಎಲ್ಲಿ ಮಾತಾಡ್ತೇನೆ, ಯಾರ ಕುರಿತು ಮಾತಾಡ್ತೇನೆ ಅನ್ನುವುದರ ಕುರಿತು ಪರಿವೆಯನ್ನೇ ಇಟ್ಟುಕೊಂಡಿರುವುದಿಲ್ಲ ಮತ್ತು ಜವಾಬ್ದಾರಿಯುತವಾಗಿ ಮಾತನಾಡುವುದಿಲ್ಲ. ಅವರ ಬೇಜವಾಬ್ದಾರಿ ಹೇಳಿಕೆಗಳಿಂದಾಗಿ ಅವರು ಯಾವ ರೀತಿ ಎಡವಟ್ಟುಗಳನ್ನು ಮಾಡಿಕೊಂಡಿದ್ದಾರೆ ಅಂತ ನೀವು ಈಗಾಗಲೇ ಬಲ್ಲಿರಿ. ಅವರ ಸಂಸತ್ ಸದಸ್ಯತ್ವ ಹೊರಟು ಹೋಗಿತ್ತು. ಆದರೆ ಸುಪ್ರೀಂ ಕೋರ್ಟಿನ ಆದೇಶದಿಂದಾಗಿ ಈಗ ಮತ್ತೆ ಅದು ತಾತ್ಕಾಲಿಕವಾಗಿ ಉಳಿದುಕೊಂಡಿದೆ. ಆದರೆ ಮೊಕದ್ದಮೆ ಹಾಗೆಯೇ ಇದೆ. ಈಗ ದಿಲ್ಲಿಯ ಹೈಕೋರ್ಟ್ನಲ್ಲಿ ಬಂದಂಥ ತೀರ್ಪುಗಳ ಬಗ್ಗೆ ನೋಡೋಣ. ಒಂದು ಟ್ವಿಟರ್ ಹ್ಯಾಂಡಲ್ನಲ್ಲಿ ಫೋಟೋ ಹಾಕ್ತಾರೆ ರಾಹುಲ್ ಗಾಂಧಿ ಅವರು, ಒಬ್ಬ ಅಪ್ರಾಪ್ತ ಬಾಲಿಕೆಯ ಮೇಲೆ ನಡೆದಂಥ ಅತ್ಯಾಚಾರ ಮತ್ತು ಹತ್ಯೆ ಕುರಿತಾಗಿ. ಮೊದಲನೇದಾಗಿ ಈ ದೇಶದಲ್ಲಿ ಯಾವುದಾದ್ರೂ ಲೈಂಗಿಕ ಶೋಷಣೆ ಆದಂಥ ಸಂದರ್ಭದಲ್ಲಿ ಅಥವಾ ಅತ್ಯಾಚಾರ ಆದಂಥ ಸಂದರ್ಭದಲ್ಲಿ, ಹತ್ಯೆ ಆದಂಥ ಸಂದರ್ಭದಲ್ಲಿ ಅವರ ಖಾಸಗಿತನವನ್ನು ನಾವು ಪ್ರ ಪ್ರಚಾರ ಮಾಡುವ ಹಾಗಿಲ್ಲ, ಅವರ ಹೆಸರನ್ನು ಕೂಡ ಹೇಳುವ ಹಾಗಿಲ್ಲ, ಜೊತೆಗೆ ಆ ಭಾವಚಿತ್ರಗಳನ್ನು ಪ್ರಕಟಿಸುವ ಹಾಗಿಲ್ಲ. ಇದು ಈ ನೆಲದ ಕಾನೂನು. ಆದರೆ ರಾಹುಲ್ ಗಾಂಧಿ ಅವರು ಈ ದೇಶದ ಪ್ರಧಾನಮಂತ್ರಿ ಆಗಬೇಕು ಅಂತ ಕನಸು ಕಾಣ್ತಾ ಇರುವಂಥ ಮನುಷ್ಯ, ಭ್ರಮಿಸಿಕೊಂಡಿರುವಂಥ ಮನುಷ್ಯ, ಇದರ ಪರಿವೆಯೇ ಇಲ್ಲದೆ ಅಂಥದ್ದೊಂದು ಫೋಟೋವನ್ನು ಪ್ರಕಟಿಸ್ತಾರೆ. ಇದು ಕೋರ್ಟಿಗೆ ಹೋಗುತ್ತೆ. ಹೋದಂಥ ಸಂದರ್ಭದಲ್ಲಿ ಕೋರ್ಟು ಛೀಮಾರಿ ಹಾಕಿ ಈ ರೀತಿಯ ಫೋಟೋಗಳನ್ನು ಪ್ರಕಟಿಸುವ ಹಾಗಿಲ್ಲ, ತಕ್ಷಣದಲ್ಲಿ ಇದನ್ನು ನೀವು ಡಿಲೀಟ್ ಮಾಡಬೇಕು ಅಂತ ತೀರ್ಪನ್ನು ನೀಡುತ್ತೆ ಕೋರ್ಟು. ಬೇರೆ ಯಾರೋ ಆಗಿದ್ರೆ ಅವಮಾನದ ಪ್ರಶ್ನೆ ಅದು. ಕೋರ್ಟಿಂದ ಹೇಳಿಸ್ಕೊಂಡು ನಾವು ಫೋಟೋ ಹಾಕ್ಬೋದು, ಡಿಲೀಟ್ ಮಾಡಬೇಕಾಗಿದೆ, ಇಲ್ಲಿ ಏನು ಹಾಕಬೇಕು ಏನು ಹಾಕಬಾರ್ದು ಅನ್ನುವಂಥ ಕನಿಷ್ಠ ವಿವೇಕ ನಮಗಿಲ್ವಾ ಅಂತ ಆಲೋಚನೆ ಮಾಡ್ತೀವಿ. ಆದರೆ ರಾಹುಲ್ ಗಾಂಧಿ ಎರಡು ದಶಕದಿಂದ ಈ ದೇಶದ ರಾಜಕಾರಣದಲ್ಲಿರುವಂಥ ಮನುಷ್ಯ ಕನಿಷ್ಠ ವಿವೇಚನೆಯನ್ನು ಮಾಡಲಾರದೆ ಇಂಥದೊಂದು ಪ್ರಮಾದವನ್ನು ಎಸಗಿದ್ದಾರೆ. ಇದು ಒಂದನೇ ಪ್ರಕರಣ. ಎರಡನೇ ಪ್ರಕರಣ, ರಾಹುಲ್ ಗಾಂಧಿಯವರು ಈ ದೇಶದಲ್ಲಿ ಸಾರ್ವಜನಿಕ ಸಭೆಯಲ್ಲಿ ಏನು ಬೇಕಾದರೂ ಮಾತನಾಡಬಹುದು ಅಂತ ಇಷ್ಟು ದಿವಸ ತಿಳ್ಕೊಂಡಿದ್ರು. ಆದರೆ ಈಗ ಹಾಗೆ ಮಾತನಾಡಿದರೆ ಕೋರ್ಟಿನಿಂದ ಕೋರ್ಟಿಗೆ ಕೋರ್ಟಿನಿಂದ ಕೋರ್ಟಿಗೆ ಅಲಿಯಬೇಕಾದಂಥ ಪರಿಸ್ಥಿತಿ ಬರುತ್ತೆ, ಜೈಲಿಗೆ ಹೋದರೂ ಅಚ್ಚರಿ ಇಲ್ಲ ಅನ್ನುವುದು ಇತ್ತೀಚಿನ ದಿನದಲ್ಲಿ ಅವರಿಗೆ ಗೊತ್ತಾಗ್ತಾ ಇದೆ. ಯಾವಾಗ ಇವರು NarendraModi ಅವರ ಬಗ್ಗೆ ಮಾತಾಡಿದ್ರು, ಮೋದಿ ಅನ್ನೋ ಸರ್ನೇಮರವರೆಲ್ಲ ಕಳ್ಳರು ಯಾಕಾಗಿರ್ತಾರೆ ಅಂತ ಕೋಲಾರಲ್ಲಿ ಹೇಳಿದ್ರಲ್ಲ, ಅದಾದ ಮೇಲೆ ಇವರಿಗೆ ಗೊತ್ತಾಗಿದೆ, ಇಲ್ಲ ಈ ನೆಲದ ಕಾನೂನು ನನಗೂ ಒಂದೇ ಉಳಿದವ್ರಿಗೂ ಒಂದೇ ಅಂತ. ಈಗೇನು ಮಾಡಿದರು, ಮೊನ್ನೆ ಪಂಚರಾಜ್ಯಗಳ ಚುನಾವಣೆಯ ಸಂದರ್ಭದಲ್ಲಿ ಇವರು NarendraModi ಅವ್ರನ್ನ ಪಿಕ್ ಪ್ಯಾಕೆಟರ್ ಅಂತ ಕರೆದ್ರು.
ಇವರೊಂದು ಟೀಮ್ ಮಾಡ್ಕೊಂಡಿರ್ತಾರೆ NarendraModi ಅವರು. ಇವರು ಜನರ ದಿಕ್ಕು ತಪ್ಪಿಸ್ತಾರೆ, ಇವರು ಬಂದು ಜೇಬಿಗೆ ಕೈ ಹಾಕಿ ದುಡ್ಡನ್ನು ಕಿತ್ಕೋತಾರೆ, ಪಿಕ್ ಪ್ಯಾಕೆಟರ್ ಟೀಮ್ ಇವ್ರದ್ದು ಅಂತ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ರು. ಯಾವಾಗ ಈ ರೀತಿಯ ಸ್ಟೇಟ್ಮೆಂಟ್ ಕೊಟ್ಟರು ಇವರು ಪಿಕ್ ಪ್ಯಾಕೆಟರ್ ಅನ್ನೋದನ್ನು ಪ್ರೂವ್ ಮಾಡಬೇಕಾಗತ್ತೆ. ಚುನಾವಣಾ ಆಯೋಗ ಇವ್ರಿಗೊಂದು ನೋಟಿಸ್ ಕೊಡುತ್ತೆ. ಏನಂತ? ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿರುವಂಥ ಸಂದರ್ಭದಲ್ಲಿ ಯಾವುದೇ ಶಾ ಸಾಕ್ಷ್ಯಾಧಾರಗಳಿಲ್ಲದೆ ನೀವು ಆರೋಪ ಮಾಡುವ ಹಾಗಿಲ್ಲ, ಆದ್ದರಿಂದ ನೀವು ಈ ರೀತಿ ಆರೋಪ ಮಾಡಿದ್ದಕ್ಕೆ ಸ್ಪಷ್ಟೀಕರಣ ಕೊಡಿ, ನಿಮ್ಮ ಬಳಿ ಸಾಕ್ಷ್ಯಾಧಾರಗಳಿದ್ದರೆ ಕೊಡಿ, ಈ ದೇಶದ ಪ್ರಧಾನಿಯವರ ಬಗ್ಗೆ ನೀವು ಮಾತಾಡಿದ್ದೀರಿ ಅಂತ. ನರ ಇವರಿಗೆ ರಾಹುಲ್ ಗಾಂಧಿ ಅವ್ರಿಗೊಂದು ಸೊಕ್ಕಿದೆ. ಸೊಕ್ಕು ಏನಂತ? ನನಗೆ ಯಾರು ಏನು ಮಾಡೋಕ್ಕಾಗಲ್ಲ, ನಾನು ಈ ದೇಶದ ಪ್ರಧಾನಿ ಆಗೋನು ಅನ್ನುವಂಥದ್ದೊಂದು ಭಾಳ ದೊಡ್ಡ ಮಟ್ಟದ ಉದ್ದಟತನ ಮತ್ತು ಸೊಕ್ಕು ಎರಡೂ ಇದೆ. ಇವರು ಉತ್ತರವನ್ನು ಕೊಡೋದಿಲ್ಲ ಚುನಾವಣಾ ಕಮಿಷನ್ಗೆ. ಆವಾಗ ಒಬ್ಬರು ಕೇಸ್ ಹಾಕ್ತಾರೆ ದಿಲ್ಲಿ ಹೈಕೋರ್ಟಲ್ಲಿ. ಏನಂತ? ಚುನಾವಣಾ ಆಯೋಗ ಇವರಿಗೆ ನೋಟಿಸನ್ನು ಕೊಟ್ಟಿದೆ ಇದ್ರ ಕುರಿತಾಗಿ, ಆದರೆ ಇವರು ಯಾವುದೇ ರೀತಿ ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿಲ್ಲ, ನೋಟಿಸ್ಗೆ ಸ್ಪಷ್ಟೀಕರಣವನ್ನು ಕೊಟ್ಟಿಲ್ಲ, ಉತ್ತರವನ್ನು ಕೊಟ್ಟಿಲ್ಲ, ಕ್ಷಮೆಯಾಚನೆಯನ್ನು ಮಾಡಿಲ್ಲ. ಆದ್ದರಿಂದ ಇವರ ಮೇಲೆ ಕ್ರಮ ಕೈಗೊಳ್ಳುವಂತೆ ನೀವು ಚುನಾವಣಾ ಆಯೋಗಕ್ಕೆ ನಿರ್ದೇಶನ ನೀಡಿ ಅಂತ ಹೈಕೋರ್ಟಿಗೆ ಮೊರೆ ಹೋಗ್ತಾರೆ. ಈ ದೇಶದ ಜನ ಈಗ ಪ್ರಾಜ್ಞರಾಗಿದ್ದಾರೆ, ಪ್ರಜ್ಞಾವಂತರಾಗಿದ್ದಾರೆ. ಈ ರೀತಿ ಎಡವಟ್ಟು ಮಾಡಿದರೆ ಸಹಿಸೋದಿಲ್ಲ ಅಂತ ಈಗಲಾದರೂ ಈ ರಾಹುಲ್ ಗಾಂಧಿಯವರು ಅರ್ಥ ಮಾಡ್ಕೋಬೇಕು. ಯಾಕೆಂದರೆ ಇವರಿಗೆ ಗುಜರಾತ್ ಹೈಕೋರ್ಟ್ನಲ್ಲಿ ಇವ್ರ ಮೇಲೆ ಒಂದು ಅಬ್ಸರ್ವೇಷನ್ ಒಂದು ಮಾತು ಹೇಳ್ತಾರೆ. ಏನಂತ? He is a habitual offender ಅಂತ. ಪದೇ ಪದೇ ತಪ್ಪು ಮಾಡುವಂಥ ಮನುಷ್ಯ, ತಪ್ಪು ಮಾಡುವ ಚಟ ಇರುವಂಥ ಮನುಷ್ಯ ಅನ್ನುವಂಥ ಮಾತನ್ನು ಇವ್ರ ಬಗ್ಗೆ ಹೇಳ್ತಾರೆ. ಬೇರೆ ಯಾರಿಗೆ ನಮ್ಮ ನಿಮ್ಮಂಥವ್ರಿಗೆ ಇಂಥ ಮಾತು ಹೇಳಿದ್ರೆ ಎಂಥ ಅವಮಾನ ಇದು ಅನ್ಕೋತಿದ್ವಿ, ಇವ್ರಿಗೆ ಏನು ಅನ್ಸೋದೇ ಇಲ್ವಾ ಅಂತ. ಆಯಿತು, ಈಗ ಚುನಾವಣಾ ಆಯೋಗಕ್ಕೆ ನಿರ್ದೇಶನವನ್ನು ಕೊಡುತ್ತೆ ದಿಲ್ಲಿ ಹೈಕೋರ್ಟು. ಏನಂತ? ಎಂಟು ವಾರಗಳ ಒಳಗಾಗಿ ನೀವು ರಾಹುಲ್ ಗಾಂಧಿಯವರ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು. ಆ್ಯಸ್ ಸೂನ್ ಆ್ಯಸ್ ಪಾಸಿಬಲ್, ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಕ್ರಮವನ್ನು ಕೈಗೊಳ್ಳಬೇಕು. ಗಡುವು ಎಂಟು ವಾರದ ಗಡುವು, ಅಂದರೆ ಎರಡು ತಿಂಗಳು. ಅಷ್ಟರಲ್ಲಿ ಈಗ ಚುನಾವಣಾ ಆಯೋಗ ಇವ್ರ ಮೇಲೆ ಕ್ರಮ ಕೈಗೊಳ್ಳಬೇಕಾಗತ್ತೆ. ಕ್ರಮ ಕೈಗೊಳ್ಳದೆ ಹೋದರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗತ್ತೆ. ಆದ್ದರಿಂದ ಚುನಾವಣಾ ಆಯೋಗ ಕ್ರಮ ಕೈಗೊಳ್ಳುವುದು ಅನಿವಾರ್ಯವಾಗಿದೆ. ರಾಹುಲ್ ಗಾಂಧಿಗೆ ಇದೇ ರೀತಿಯ ಎಂಟು ಮೊಕದ್ದಮೆಗಳು ಬೇರೆ ಬೇರೆ ಕೋರ್ಟ್ನಲ್ಲಿ ನಡೀತಾ ಇದ್ದಾವೆ. ಎಲ್ಲಿಯೂ ಸರಿಯಾಗಿ ಇವರು ಹಾಜರಾಗ್ತಾ ಇಲ್ಲ. ಬಾಡಿ ವಾರಂಟ್ಗಳಾಗುವವರೆಗೂ ಹೋಗೋದೇ ಇಲ್ಲ. ಇವರ ಪರವಾಗಿ ವಕೀಲರು ಹೋಗ್ತಾರೆ, ಅಲ್ಲಿ ಚೀಮಾರ್ ಹಾಕ್ಸ್ಕೊಂಡು ಬರ್ತಾ ಇದ್ದಾರೆ. ಇಂಥ ವ್ಯಕ್ತಿ ಈ ದೇಶದ ಪ್ರಧಾನಿ ಆಗಬೇಕು ಅಂತ ಕನಸು ಕಾಣ್ತಾರೆ. ನಮ್ಮ ದುರಂತ, ನಮ್ಮ ದುರ್ದೈವ ನೋಡಿ ಹೇಗಿದೆ ಅಂತ. ಇಂಥವರನ್ನ ಆಯ್ಕೆ ಮಾಡಬೇಕು ಅಂತ ಒಂದಿಷ್ಟು ಜನ ಗುಲಾಮರು ಓಡಾಡ್ತಾ ಇರ್ತಾರೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.